ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮ್ಮ ನಾನೊಬ್ಬ ಪ್ರಜಾಪ್ರಭು. ಸೊ ಉತ್ತಮ ಪ್ರಜಾಕೀಯ ಪಕ್ಷದಿಂದ ಇವತ್ತು ನಿಮಗೆ ಬಿ ಫಾರ್ಮ್ ಸಿಕ್ಕಿದೆ ಅಂತ ನಮ್ಗೆ ಗೊತ್ತಾಯ್ತು. ಸೊ ಆ ಕಾರಣದಿಂದ ನಿಮ್ಮ ಹತ್ರ ಮಾತಾಡಬೇಕು, ನಿಮ್ಮನ್ನು ಬೈಟ್ ತಗೊಬೇಕು ಅಂತ ಬಂದಿದ್ವಿ, ನಿಮ್ಮ ಅಭಿಪ್ರಾಯಗಳೇನು ತಿಳ್ಕೊಬೇಕು ಅಂತ ಬಂದಿದ್ವಿ. ಸೊ ಆ ಕಾರಣದಿಂದ <coughs> ನಿಮ್ಮ ಹೆಸರು ಮತ್ತೆ ನಿಮ್ಮ ಕ್ಷೇತ್ರ ಯಾವುದು, ಅದಾದ್ಮೇಲೆ ನಿಮ್ಮ ಏನು ಕೆಲಸ ಮಾಡಿ, ನಿಮ್ಮ ವೃತ್ತಿ ಏನು ಅಂತ ಸ್ವಲ್ಪ ಒಂದು ಕಿರು ಪರಿಚಯ ಮಾಡಿಕೊಡಿ. ಮುಂದಿನ ಪ್ರಶ್ನೆ ಕೇಳ್ತೀನಿ ಸರ್.
ನಾನು ಪ್ರೇಮ್ ಮಲ್ಲಪ್ಪ ಚೌಗಲ ಅಂತ ಎಮ್ ಎಲ್ ಎ ನಾರ್ತ್ ಬೆಳಗಾವಿಗೆ ಪಾರ್ಟಿಸಿಪೇಟ್ ಮಾಡಿದ್ದೆ.
ಹ್ಮ್ ಹ್ಮ್
ಇವಾಗ ನಾನು ಮತ್ತೆ ಎಂ ಪಿಗೆ ಬೆಳಗಾವಿ ಕ್ಷೇತ್ರಕ್ಕೆ, ಕ್ಷೇತ್ರ ಟು ಬೆಳಗಾವಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇನೆ ಪ್ರಜಾಕೀಯದಿಂದ.
ಹ್ಮ್ ಹ್ಮ್
ನಾನು ಒಂದು ಬಿಸ್ನೆಸ್ ಮ್ಯಾನ್.
ಹ್ಮ್
ಆಮೇಲೆ ಪ್ರಜಾಕೀಯಲ್ಲಿ ಬಂದದ್ದು ಎಸ್ ಒ ಪಿ ಒಂದು ಮಾಡೆಲ್ ಇರೋದಕ್ಕೋಸ್ಕರ ಈ ಪ್ರಜಾಕೀಯನ್ನು ಸೇರಿಕೊಂಡು ಕೆಲಸ ಮಾಡೋಕ್ಕೆ ಇಷ್ಟಪಟ್ಟಿದ್ದೇನೆ.
ಹ್ಮ್ ಸರಿ ಸರ್, ಈಗ ನಿಮ್ಮ ಕ್ಷೇತ್ರದಲ್ಲಿ ಹೇಳಿದ್ರಿ, ನಿಮ್ಮ ಕ್ಷೇತ್ರವಾರು ತುಂಬಾ ದೊಡ್ಡದಾಗಿದೆ. ಸೊ ಎಷ್ಟು ಎಷ್ಟು ನಿಮ್ಮ ಬ ಈಗ ನೀತಿ ಸಂಹಿತೆನಲ್ಲಿ ಎಲೆಕ್ಷನ್ ಕಮಿಷನ್ ಇಷ್ಟೊಂದು ಬಜೆಟ್ ಕೊಟ್ಟಿದ್ದಾರೆ, ಇಷ್ಟು ಲಕ್ಷ ಖರ್ಚು ಮಾಡ್ಬೋದು ಅಂತಿದೆ. ನೀವು ಎಷ್ಟು ಲಕ್ಷ ಖರ್ಚು ಮಾಡಬೇಕು ಅಂತೀರಿ, ಎಷ್ಟು ಸಾವಿರ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಏನೆತ್ತ ಸ್ಪಷ್ಟವಾಗಿ ಹೇಳ್ಬಿಡಿ.
ಸರ್, ಎಲೆಕ್ಷನ್ ಕಮಿಷನ್ ಎಪ್ಪತ್ತು ಲಕ್ಷ ಖರ್ಚು ಮಾಡಿ ಅಂತ ಕೊಟ್ಟಿದ್ದಾರೆ.
ಹ್ಮ್
ಒಂದು ಎಂ ಪಿ ಸಂಬಳ ಎಷ್ಟು? ಒಂದು ಕೋಟಿ ಎಂಬತ್ತು ಲಕ್ಷ.
ನೀನು
ಒಂದು ಕೋಟಿ ಎಂಬತ್ತು ಲಕ್ಷ ಐದು ವರ್ಷಕ್ಕೆ.
ಏನು ಎಂ ಪಿ ಸಂಬಳನಾ? ಹಾ,
ಹಾಂ, ಅದು ಒಂದು ಕೋಟಿ ಎಂಬತ್ತು ಲಕ್ಷ ಖರ್ಚು ಮಾಡ್ತಾ ಇದ್ರೆ, ಸ ಸಂಬಳ ಇದೆ ಐದು ವರ್ಷಕ್ಕೆ, ಎಪ್ಪತ್ತು ಲಕ್ಷ ಖರ್ಚು ಮಾಡಿ ಅಂದರೆ ಏನಾಯಿತು? ಅಲ್ಲಿ ಪ್ರಾಬ್ಲಮ್ ಇದೆ. ಹೆಂಗೆ ಪ್ರಾಬ್ಲಮ್ ಇದೆ ಅಂದರೆ, ಒಂದು ಕ್ಯಾಂಡಿಡೇಟ್ ಎ ಪಾರ್ಟಿಯಿಂದ ಐವತ್ತು ಕೋಟಿ, ಬಿ ಪಾರ್ಟಿಯಿಂದ ಮೂವತ್ತು ಕೋಟಿ, ಸಿ ಪಾರ್ಟಿಯಿಂದ ಹದಿನೈದು ಕೋಟಿ, ಬೇರೆ ಬೇರೆ ಪಕ್ಷ ಏಳೆಂಟು ಹತ್ತು ಪಕ್ಷಗಳಿದ್ದಾವೆ, ಎರಡು ಕೋಟಿ ಮೂರು ಕೋಟಿ ಖರ್ಚು ಮಾಡ್ತಾರೆ. ಎಲ್ಲಿ ಒಂದು ಕೋಟಿ ಎಂಬತ್ತು ಲಕ್ಷ ಸಂಬಳನೇ ಇದೆ, ಐವತ್ತು ಕೋಟಿ ಯಾಕೆ ಖರ್ಚು ಮಾಡ್ತಾ ಇದ್ದಾರೆ ಮಹಾಜನರೇ? ಅರ್ಥ ಮಾಡ್ಕೋಬೇಕು. ಯಾಕೆ ಅಂದರೆ ಒಂದು ಸಾವಿರದಿಂದ ಎರಡು ಸಾವಿರ ಕೋಟಿ ಲೂಟಿ ಹೊಡಿತಾರೆ. ಅದಕ್ಕೆ ಐವತ್ತು ಕೋಟಿ, ಎಪ್ಪತ್ತು ಕೋಟಿ, ಮೂವತ್ತೈದು ಕೋಟಿ ಖರ್ಚು ಮಾಡೋದು. ಒಂದು ಕೋಟಿ ಎಂಬತ್ತು ಲಕ್ಷ ಸಂಬಳಕ್ಕೆ ಯಾಕೆ ಇಷ್ಟು ಖರ್ಚು ಮಾಡ್ತಾರೆ?
ನೀವೆಷ್ಟು ಖರ್ಚು ಮಾಡ್ತೀರ ಅಂತ ಹೇಳಿ.
ನಾನು ಖರ್ಚು ಮಾಡಲ್ಲ ಸ್ವಾಮಿ, ಎದಕ್ಕೆ ಖರ್ಚು ಮಾಡಬೇಕು? ನಾಮಿನೇಷನ್ ಕೊಡ್ತೇನೆ ಇಪ್ಪತ್ತೈದು ಸಾವಿರ ರೂಪಾಯಿ, ಏನು ಜೆರಾಕ್ಸು, ಟೀ, ಕಾಫಿ, ಜೊತೆಲಿದ್ದವ್ರು ಮೂರು ಜನ ಒಂದು ಇಪ್ಪತ್ತು ಸಾವಿರ, ಭಾಳ ಅಂದ್ರೆ ಅಮ್ಮಮ್ಮ ಐವತ್ತು ಸಾವಿರಲ್ಲಿ ಎಲೆಕ್ಷನ್ ಮುಗಿತೆ.
ಹ್ಮ್
ನಾನು ಒಂದು ಕೋಟಿ ಎಂಬತ್ತು ಸಾವಿರ ಸಂಬಳ ಸಿಗ್ತದೆ, ಖುಷಿಯಾಗಿ ಕೆಲಸ ಮಾಡ್ತೇನೆ. ಮತ್ತು ಅದರಿಂದ ನೂ ಅದರಾಗಿಂದ ಐವತ್ತು ಲಕ್ಷ ನಾನು ಜನರಿಗೆ ಹಚ್ತೇನೆ ನನ್ನ ಸಂಬಳದಿಂದ.
ಏನ? ಹಾ
ಒಂದು ಕೋಟಿ ಎಂಬತ್ತು ಲಕ್ಷ ಐದು ವರ್ಷದಲ್ಲಿ ಬರುತ್ತೆ, ಐವತ್ತು ಲಕ್ಷ ನಾನು ಜನರಿಗೆ ಹಚ್ತೇನೆ ಅದು.
ಹಾ, ಪರವಾಗಿಲ್ವೇ, ಈ ಥರನೂ ಕಾನ್ಸೆಪ್ಟ್ ಇಟ್ಕೊಂಡಿದ್ದೀರಾ?
ಮತ್ತೆ ಮಾಡ್ಬೋದಲ್ಲ, ಯಾಕೆ ಮಾಡ್ಬೋದು? ಒಂದು ಕೋಟಿ ಎಂಬ ಇವತ್ತು ನನಗೆ ಎಷ್ಟು
ಸರಿ, ಮತ್ತೆ ಸರ್ ಇವಾಗ ನೀವು ಹೇಳಿದ್ರಲ್ಲ, ಸೊ ಇವಾಗ ನೀವು ಹೇಳಿದ್ರೆ ಇಷ್ಟು ಒಂದು ಐವತ್ತು ಸಾವಿರ ರೂಪಾಯಿ ತನಕ ಖರ್ಚು ಮಾಡ್ತೀನಿ ಅಂತ ನೀವು ಅಂತ ಇದ್ದೀರಾ, ಕರೆಕ್ಟಾ? ಹಬ್ಬ ಬಂದ್ರೆ ಒಂದು ಅಷ್ಟು ಅಷ್ಟು ಆಗ್ಬೋದು ಅಂತ ನೀವು ಹೇಳ್ತಾ ಇರೋದು. ಮಿನಿಮಮ್ ಮ್ಯಾಕ್ಸಿಮಮ್ ಬಜೆಟ್ ಮಿನಿಮಮ್ ಇಪ್ಪತ್ತೈದು ಸಾವಿರ ರೂಪಾಯಿ ನಾವು ಖರ್ಚು ಮಾಡಲೇಬೇಕದು. ಮಿಕ್ಕಿದ ಆಜು ಬಾಜು ಅಂತಂದ್ರೆ ಕ್ಷೇತ್ರ ಕ್ಷೇತ್ರ ದೊಡ್ಡದಾಗಿರೋದ್ರಿಂದ ಒಂದು ಪಾಂಪ್ಲೆಟ್ಗೋ ಇದಕ್ಕೋ ಅಂತ ನೀವು ಅಷ್ಟೇ ಅಂತ ಹೇಳ್ತಾ ಇದ್ದೀರಾ, ಕರೆಕ್ಟ್ ಅಲ್ವಾ? ಸೊ ಇವಾಗ ನೀವಿನ್ನ ವಿಚಾರಗಳನ್ನ ಯಾವ ಯಾವ ರೀತಿನ ಮುಟ್ಟಿಸ್ಬೇಕು ಇಪ್ಪತ್ತೈದು ಸಾವಿರ ರೂಪಾಯಿ ಅಂತ ಅನ್ಕೊಂಡಿದ್ದೀರಾ?
ನೋಡಿ, ನಾನು ಇವಾಗ ನಿರಂತರ ಪ್ರಜಾಕೀಯದಂದು ಹೇಳ್ತಾ ಬರ್ತಾ ಇದ್ದೇನೆ, ಪ್ರಚಾರ ಮಾಡ್ತಾ ಬರ್ತಿದ್ವಿ.
ಹ್ಮ್
ಕೂತ್ರೆ, ಮಲಗಿದ್ರೆ, ನಿಂತ್ರೆ, ಬಿಸ್ನೆಸ್ ಮಾಡ್ತಾ ಇದ್ರೆ, ಹೋಗು ಬರೋ ಟ್ರಾವೆಲಿಂಗಲ್ಲಿ ನಿರಂತರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹೋಗ್ತಾ ಇದೆ. ಒಂದು ನಾವು ಚಿಕ್ಕ ವಿಡಿಯೋ ಮಾಡಿದರೆ ಸೋಷಿಯಲ್ ಮೀಡಿಯಾದವರು ನಮ್ಮ ಮಿತ್ರರಾದಂಥ ಸುಮಾರು ಜನಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತಾ ಇದ್ದಾರೆ. ಅದು ತುಂಬ ಖುಷಿ ವಿಷಯ. ಓಕೆ, ಇದೇ ಥರ ಆಗ್ತಾ ಈ ಎಲೆಕ್ಷನ್ ಟೈಮಲ್ಲಿ ಖರ್ಚು ಮಾಡಿ ಹೋಗ್ಬೇಕಂತಲ್ಲ, ಇಬ್ಬರೇ ಜನ ಹೋಗ್ಬಿಟ್ಟು ಈಗ ಒಂದು ಹಳ್ಳಿಗೆ ಒಂದು ತಾಲೂಕಾಗೆ ನೂರ ಇಪ್ಪತ್ತರಿಂದ ನೂರ ಮೂವತ್ತ್ಮೂರು ಹಳ್ಳಿಗಳು ಬರ್ತವೆ.
ಹ್ಮ್
ಒಂದು ಎಂ ಪಿ ಅಂದರೆ ಎಂಟು ಎಮ್ ಎಲ್ಗಳ ಕ್ಷೇತ್ರ ಇದೆ ನಮ್ದು ಇವಾಗ. ಇಲ್ಲ ಅಂದರೆ ಒಂದು ಎಂಟು ನೂರ ಪ್ಲಸ್ ಹಳ್ಳಿಗಳು ಬರ್ತವೆ.
ಹ್ಮ್
ಎಂಟು ನೂರ ಹಳ್ಳಿಗೆ ನಾವು ಹೋಗೋಕ್ಕಾಗಲ್ಲ.
ಹ್ಮ್
ಹೋಗ್ಬೇಕಂದ್ರೆ ಸುಮಾರು ದುಡ್ಡು ಖರ್ಚಾಗತ್ತೆ, ಮತ್ತು ನಾನು ಕರಪ್ಶನ್ ಮಾಡಬೇಕಾಗತ್ತೆ.
ಹ್ಮ್
ಆಫೀಸ್ ಇಲ್ಲ, ಅಧ್ಯಕ್ಷರಿಲ್ಲ, ಕಾರ್ಗಳು ತೊಗೊಂಡು ಓಡಾಡೋದಿಲ್ಲ. ನಾನು ಸಿಂಪಲ್ ಆಗಿ ಸೋಷಿಯಲ್ ಮೀಡಿಯಾ ಮುಖಾಂತರ ಸಂತಿಗಳಲ್ಲಿ ಹೋಗಿ ಒಂದು ಒಂದು ತಾಲೂಕ ಇದೆ, ಅಲ್ಲಿ ನಾನು ಹೋದೆ ಅಂದರೆ ಒಂದು ಅರವತ್ತು ಹಳ್ಳಿ ಜನ ಬಂದಿರ್ತಾರೆ. ಒಂದು ಸಿಂಪಲಾಗಿ ಬೋರ್ಡ್ ಹಿಡ್ಕೊಂಡು ತಿರುಗಿದ್ರೆ ನನ್ನ ಪ್ರಜಾಕೀಯ ಬಗ್ಗೆ ಗೊತ್ತಾಗತ್ತೆ. ಎಷ್ಟು ಬೋರ್ಡಿಗೆ ಖರ್ಚಾಗತ್ತೆ, ಐವತ್ತು ರೂಪಾಯಿ ಇದು, ಐವತ್ತು ರೂಪಾಯಿ ಇದು, ನಾಲ್ಕು ಜನ ಊಟ ಸ ಊಟ ಮಾಡಿಸಿ ನೀರು ಕುಡಿಸಿದ್ರೆ ಅವ್ರಿಗೆ ಜೊತೆಲಿ ಕರ್ಕೊಂಡು ಎಷ್ಟು ಖರ್ಚಾಗತ್ತೆ ಅಮ್ಮಮ್ಮ ಒಂದು ಸಾವಿರ.
ಆ ನಾಲ್ಕು ಜನಕ್ಕಾರ ಪ್ರಜಾ ಕೇಳ್ತೀರ ನೀವು ಕರ್ಕೊಂಡು ಹೋಗೋರ್ಗೆ?
ಹಾಂ, ನಾಲ್ಕು ಜನ ನಾವು ಬೋರ್ಡ್ ಮಾಡ್ತೇವೆ ಸರ್, ಸೈಲೆಂಟಾಗಿ ಹೋಗ್ತೇವೆ, ಜನರಿಗೆ ತೊಂದರೆ ಮಾಡಲ್ಲ, ಮ್ಯೂಸಿಕ್ ಹಾಕಲ್ಲ, ದೊಡ್ಡ ಬ್ಯಾನರ್ ಹಾಕಲ್ಲ, ಆ್ಯಡ್ ಕೊಡಲ್ಲ.
ಓಕೆ.
ಸೊ ಇದು ಕೂಡ ಒಂದು ಪ್ರಚಾರ ಅಲ್ವಾ?
ಹ್ಮ್
ಖರ್ಚು ಮಾಡದೆ ಪ್ರಚಾರ ಮಾಡ್ಬೋದು. ಒಂದು ಹಳ್ಳಿಯಲ್ಲಿ, ಒಂದು ತಾಲೂಕಾದಲ್ಲಿ ಒಂದು ನೂರ ಇಪ್ಪತ್ತು, ಒಂದು ನೂರ ಮೂವತ್ತು ಹಳ್ಳಿಗಳಿರ್ತವೆ. ಅರವತ್ತರಿಂದ ಎಪ್ಪತ್ತು ಹಳ್ಳಿಯಿಂದ ಅಲ್ಲಿ ಬಂದಿರ್ತಾರೆ.
ಹ್ಮ್
ಸೊ ಅವ್ರಿಗೆ ಮುಟ್ಟಿಸ್ಬೋದಲ್ಲ. ಅದೇ ಥರ ಏಳು ತಾಲೂಕ ಬರುತ್ತೆ. ಏಳು ತಾಲೂಕಿಗೆ ನಾನು ಏಳು ದಿವಸ ಪ್ರಚಾರ ಮಾಡಿದರೆ ಎಷ್ಟು ಜನರಿಗೆ ಹೋಯ್ತು? ಸೆವೆಂಟಿ ಪರ್ಸೆಂಟ್ ಜನರಿಗೆ ನಾವು ಯು ಪಿ ಪಿ ಮುಟ್ಬೋದು, ಖರ್ಚು ಮಾಡದೆ ಮುಟ್ಬೋದು. ಅದು ಮಾಡ್ತೀವಿ, ಅದಾಗುತ್ತೆ. ವೋಟರ್ಸ್ ಕೂಡ ಹಾಗೆ ಇದ್ದಾರೆ. ಪ್ರಜಾಕೀಯ ಮನದಲ್ಲಿದೆ.
ಹ್ಮ್
ವೋಟ್ ಹಾಕಲ್ಲ ಅಂತ ಪ್ರಜಾಕೀಯ ಅಂತ ಯಾರು ತಿಳ್ಕೊಬಾರ್ದು.
ಹ್ಮ್
ಪ್ರಜಾಕೀಯ ಕಾನ್ಸೆಪ್ಟ್ ಇಲ್ಲಿ ಕರ್ನಾಟಕ ಏಳು ಕೋಟಿ ಜನರಲ್ಲಿ ಇಲ್ಲ ಅಂದರೆ ಐದು ಕೋಟಿ ಜನರಿಗೆ ಗೊತ್ತಿದೆ. ವೋಟ್ ಹಾಕಲ್ಲ ಅಂದ್ರೆ ಅವ್ರು ಪ್ರಜಾಕೀಯ ಅಲ್ಲ ಅಂತಲ್ಲ. ಇವತ್ತಿಲ್ಲ ನಾಳೆ ಪ್ರಜಾಕೀಯಗೆ ವೋಟ್ ಹಾಕ್ತಾರೆ, ಅವ್ರಿಗೆ ಗೊತ್ತಾಗಿದೆ ಏನು ಮಾಡಬೇಕು ಅಂತ.
ಓಕೆ, ತುಂಬ thank you sir ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟಿದ್ದಕ್ಕೆ. ಸೊ ಡೆಮೊಕ್ರೆಟಿಕ್ಕು ಮತ್ತು ನ್ಯೂಸ್ ಮಿತ್ರ ಕಡೆಯಿಂದ ನಿಮಗೆ ಧನ್ಯವಾದಗಳು ಸರ್.
ಧನ್ಯವಾದ.